ಇತಿಹಾಸ ಅಡಗಿದೆ. ಎಲ್ಲ ಧರ್ಮದಕ್ಕಿಂತ ಹೆಚ್ಚಿನ ಇತಿಹಾಸ ಎಲ್ಲಿ ಅಡಗಿದೆ ಅಂದ್ರೆ ವಚನ ಸಾಹಿತ್ಯದಲ್ಲಿ ಅಡಗಿದೆ. ವಚನ ಅನ್ನೋದೇನು, ವಚನಗಳ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ವಚನ ಅನ್ನೋದು ಸುಮ್ಮ ಸಹಜವಾಗಿಲ್ಲ. ಒಂದು ವಚನ ಇದ್ರೆ ಹಿಂದೆ ಬಹಳ ಸಾಮರ್ಥ್ಯ ಇದೆ. ಒಂದು ವಚನ ಹೇಳ್ಬೇಕಾದ್ರೆ ಹಿಂದೆ ಶರಣರು ಏನ್ ಹೇಳ್ತಿದ್ರು ಅಂದ್ರೆ ಅದು ಮುಂದೆ ಆಗುವಂತ ದೃಷ್ಟಿಕೋನ ಏನಿತ್ತು ಅಂದ್ರೆ ಪೂಜೆ ಮಾಡೋದು ಬಹಳ ಏನ್ ನೇಮಿಲ್ಲ, ಪೂಜೆ ಮಾಡೋದು ಬಹಳ ಬೇಕಾಗಿಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಒಬ್ಬಕ್ಕೆ ಸತ್ಯವನ್ನ ಕೇಳಿದ್ರು, ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪದ ಆರುತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರ ದೈವಗಳಿಗೆ ಎರಗಿಪ್ಪುದೇ ನೇಮ, ಶಂಭುಚಕ್ಕೇಶ್ವರನಲ್ಲಿ ಕಾಣಿರೋ ನಿತ್ಯ ನೇಮ ಅಂತ ಶರಣರು. ಅದಕ್ಕೆ ಈ ದೀಪ ಹಚ್ಚುದನ್ನ ಹೇಳಿದ್ರಿ. ದೀಪ ಹಚ್ಚುದೇನು, ದೀಪ ಬೆಳಗುವುದಂದ್ರೆ ಏನು? ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಿರಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡ ನೋಡಿರಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಿರಯ್ಯ. ಇವೆಲ್ಲ ಯಾಕ ಒಂದೊಂದ್ರ ವಚನ ಒಂದು ಮಾತಿಗೆನೂ ಕೂಡ ಒಂದು ಹೊಂದಾಣಿಕೆ ಇರ್ತದೆ, ಅವುಗಳನ್ನ ತಿಳಿಬೇಕು. ಅದಕ್ಕೆ ಆನೆ ಕುದುರೆ ಭಂಡಾರ ಬಿದ್ದಡೇನು, ತಾನೊಂಬುದು ಪಡೆಯಕ್ಕೆ ಒಂದಾವಿನ ಹಾಲು ಮಲಗುವುದು ಅರ್ಧ ಮಂಚ. ಈ ಹುರುಳಿಲ್ಲದ ಸಂಸಾರವನ್ನು ಹೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಘ ಒಡವೆ ತಾನೇ ನೆಪ್ಪುದು, ಕೈ ಹಿಡಿದ ಮಡದಿ ಪರರ ಸಂಘ, ಕೈ ಹಿಡಿದ ಮಡದಿ ಪರರ ಸಂಘ, ಪ್ರಾಣವಾಯುವಿನ ಸಂಘ ಸಾವಿಂಗೆ ಸಂಗಡವಾದ್ರು ಇಲ್ಲ ಕಾಣ ನೀ ಕಳಂಕ ಮಲ್ಲಿಕ. ಸಾಯಾಗ ಯಾರೂ ನಿಮ್ ಬರುದಿಲ್ಲ, ಕೋಟ್ಯಾನುಗಟ್ಟಲೆ ಶ್ರೀಮಂತರಿದ್ರಿ, ಯಾರೂ ನಿಮ್ ಸಮೀಪ ಇರೋದಿಲ್ಲ. ಅವು ಸತ್ಯ ನಿಮ್ ಹೆಣಕ್ ಒಯ್ದಲ್ಲಿ ಎತ್ತುದೇ ಕರೆ ಅದ. ಅದಕ್ಕೆ ನಾವೇನೋ ಕಳ್ಸಿನಂತದ್ದು ದೊಡ್ಡದೇನಲ್ಲ. ಅದೇ ಈ ವಚನ ಸಾಹಿತ್ಯಗಳ ಹಿಂದೆ ಬಹಳ ದೊಡ್ಡ ಇತಿಹಾಸವನ್ನು ಅಡಗಿದೆ. ವಚನಗಳನ್ನು ಕೇಳಬೇಕು. ಅದಕ್ಕೆ ಪ್ರತಿಯೊಂದು ವಚನದಲ್ಲಿ ಹೇಳಿದ್ರು, ವಚನ ಶರಣರು ಹೇಳ ಬಸವನ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರೊಳೆಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ಕೂಡಲ ಸಂಗಮ ದೇವನ. ಇದು ಸಪ್ತ ಭಾಷೆದೊಳಗೆ ಹೇಳಿದ್ರೆ ಇದು ಬೇಡ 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 ಅಂತ ಏಳು ಶಬ್ದದೊಳಗೆ ಹೇಳಿದ್ರು. ಅದಕ್ಕೆ ಬೇಕನ್ನಂತೂ ಹೇಳಿದರು. ಛಲಬೇಕು ಶರಣಂಗೆ ಪರ ಧನವಲ್ಲನೆಂಬ, ಛಲಬೇಕು ಶರಣಂಗೆ ಪರ ಸತಿಯನೊಲನೆಂಬ, ಛಲಬೇಕು ಶರಣಂಗೆ ಪರ ದೈವನೊಲನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮವಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ. ಅದಕ್ಕೆ ಬೇಕನ್ನೋದು ಹೇಳಿದ್ರೆ, ಬೇಡ ಅನ್ನೋದು ಹೇಳಿದ್ರೆ, ಇವುಗಳನ್ನ ಯಾವ ಬೇಕು ಬೇಡ ಅನ್ನೋದನ್ನ ಅಳವಡಿಸ್ಕೋಬೇಕು. ಈಗ ಸಮಯದ ಅಭಾವದ ಬಹಳ ಹೇಳುದಿಲ್ಲ. ಇನ್ನು ಮತ್ತೆ ಮುಂದಿನ ಸಮಯದಲ್ಲಿ ಒಂದೆರಡು ಮಾತುಗಳು ಹೇಳ್ತಾ ಇರ್ತೀನಿ. ನಾನು ಮಾತಾಡ್ಲಿಕ್ಕೆ ಅವಕಾಶ ತಮ್ಮೆಲ್ಲ ನನ್ನ ಮಾತುಗಳು.